ಫಲಿತಾಂಶ ಇದು 6, 6:15 ಹೊತ್ತಿಗೆ ಫಲಿತಾಂಶಗಳು ಬಂದಾಗ ಮಾಧ್ಯಮದ ಮಿತ್ರರು ನನಗೆ ಇದರ ವಿಡಿಯೋ ಕ್ಲಿಪ್ಪಿಂಗ್ಸ್ ಅನ್ನು ಕಳಿಸಿ ಏನಾಗಿದೆ ಅನ್ನೋದು ನನ್ನ ಗಮನಕ್ಕೆ ತಂದರು. ನಾನು ಅರೆ ನಿಮಿಷಗಳ ಕಾಲ ನಾನು ವಿಚಲಿತನಾದೆ. ವಿಧಾನಸೌಧದ ಒಳಗೆ ಪಾಕಿಸ್ತಾನ್ ಜಿಂದಾಬಾದ್ ಕೂಗುವಷ್ಟು ಧೈರ್ಯ ಯಾರಿಗಾರು ಇದೆಯಾ, ಇದು ಹೌದಾ ಅನ್ನುವಷ್ಟರ ಮಟ್ಟಿಗೆ ನಾನೇ ವಿಚಲಿತನಾಗಿದ್ದೆ. ಆದ್ರೆ ಆ ಸೌಂಡ್ಗಳನ್ನ ಕೇಳಿದ ನಂತರ, ಅದನ್ನ ಎರಡೆರಡು ಸರಿ ಮೂರ್ ಮೂರು ಸರಿ ಕೇಳಿದ ನಂತರ ನಮಗೆ ಹೌದು ಅಂತ ಅನ್ನಿಸ್ತು. ನಂತರ ಅದನ್ನ ನಾವು ರಿಯಾಕ್ಷನ್ ಅನ್ನು ಮಾಡಿದ್ದು. ನಾನು ಆ ಇಡೀ ವಿಡಿಯೋವನ್ನ ಗಮನಿಸಿದ್ದೇನೆ. ಮೊದಲ ಮಹಡಿಯಲ್ಲಿ ನಡೆದಂತ ವಿಡಿಯೋ, ನಂತರ ಹೊರಗಡೆ ಆದಂತ ವಿಡಿಯೋಗಳನ್ನು ಕೂಡ ನಾನು ಗಮನಿಸಿದ್ದೇನೆ. ಮಾನ್ಯ ಗೃಹ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ವಿಡಿಯೋಗಳನ್ನ ಗಮನಿಸಿರ್ಬೋದು. ನಾನು ಆ ವಿಡಿಯೋದಲ್ಲಿ ಒಂದು ಸಂಗತಿಯನ್ನ ನೋಡ್ತಾ ಇದ್ದೆ. ಆತ ಘೋಷಣೆ ಕೂಗ್ತಾ ಇದ್ದಂತ ವ್ಯಕ್ತಿಯನ್ನ ಪಕ್ಕದ ಒಬ್ಬ ವ್ಯಕ್ತಿ ಬಾಯಿ ಮುಚ್ಚಿಸ್ತಾನೆ. ನೀವು ವಿಡಿಯೋ ನೋಡ್ಬೋದು, ಬಾಯಿ ಮುಚ್ಚಿದ ವಿಡಿಯೋ ನೋಡ್ತಾನೆ. ನಾಸೀರ್ ಜಿಂದಾಬಾದ್ ಅಂತ ಕೂಗಿದ್ರೆ ಯಾಕೆ ಬಾಯಿ ಮುಚ್ಚಿಸ್ಬೇಕು? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದಾನೆ ಅನ್ನುವ ಕಾರಣಕ್ಕೆ ಬಾಯಿ ಮುಚ್ಚಿದಾನೆ ಅಂತ ನನ್ನ ಆಕ್ಷೇಪಣೆ ಇರುವಂತದ್ದು. ಆ ಇನ್ಯಾವುದೋ ವ್ಯಕ್ತಿಯ ಬಗ್ಗೆ ಘೋಷಣೆಗಳನ್ನ ಕೂಗಿದ್ರೆ ಬಾಯಿ ಮುಚ್ಚುವಂತ ಪ್ರಶ್ನೆ ಇರ್ತೇ ಇರಲಿಲ್ಲ. ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ ಕಾರಣಕ್ಕೆ ಇಷ್ಟೆಲ್ಲ ಆಕ್ಷೇಪಣೆಗಳು, ಉಳಿದಂತ ವಿಷಯಗಳು ಬಿಟ್ರೆ ಬೇರೆ ಏನು ಚರ್ಚೆ ಅಲ್ವೇ ಇಲ್ಲ. ನೀವು ಕಾಂಗ್ರೆಸ್ ಜೈಕಾರ ಹಾಕಿದ್ರೆ ನಮ್ದೇನು ವಿರೋಧ ಇರಲಿಲ್ಲ. ನೀವು ನಾಸೀರ್ ಹುಸೇನ್ ಜಿಂದಾಬಾದ್ ಅಂತ ಕೂಗಿದ್ರೆ ನಮ್ದೇನದಕ್ಕೆ ಆಕ್ಷೇಪಣೆ ಇಲ್ಲ. ಇನ್ಯಾವುದೋ ಬೇರೆಗಳನ್ನ ಘೋಷಣೆ ಕೂಗಿದ್ರೆ ನಮ್ದು ಯಾರ್ದು ಕೂಡ ಆಕ್ಷೇಪಣೆ ಇರಲಿಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಳಿದಂತ ಸಚಿವ ಸಂಪುಟದ ಸದಸ್ಯರಿಗೆ ಅಭಿನಂದಿಸ್ತೇನೆ. ಸಂವಿಧಾನದ ಬಗ್ಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಗಟ್ಟಿತನ ಇರಬೇಕು, ಸಂವಿಧಾನ ಉಳಿಬೇಕು ಅನ್ನೋದ್ರ ಕುರಿತಂತೆ ನಿಮಗೆ ಎಷ್ಟು ಕಳಕಳಿ ಇದೆಯೋ ಅಷ್ಟೇ ಕಳಕಳಿ ನಮಗೂ ಕೂಡ ಇದೆ. ಮೊನ್ನೆ ಸಂವಿಧಾನದ ಕುರಿತಂತೆ ಬಹಳ ದೊಡ್ಡ ಕಾರ್ಯಾಗಾರವನ್ನು ನೀವು ಮಾಡಿದ್ರಿ. ಸಂವಿಧಾನದ ಕಾರ್ಯಾಗಾರಕ್ಕೆ ನೀವು ಯಾರನ್ನು ಕರೆಸಿದ್ದು? ಸರ್ಕಾರದ ಅತಿಥಿಯಾಗಿ ಬಂದವರು ಯಾರು?
ಈಗ ಸಬ್ಜೆಕ್ಟ್ ಇದಕ್ಕೆ ಬನ್ನಿ.
ನಿತೀಶ್ ಕೌಲ್ ಅದೇ ವಿಷಯಕ್ಕೆ ಬರ್ತೇನೆ. ನಿತೀಶ್ ಕೌಲ್ ಅನ್ನುವಂತ ವ್ಯಕ್ತಿಯನ್ನ ನೀವು ಸರ್ಕಾರದ ಅಧಿಕೃತವಾದಂತ ಆಹ್ವಾನವನ್ನು ಕೊಟ್ಟು ಕರೆಸಿ, ಮಹಿಳೆಯನ್ನ ಕರೆಸಿ ಭಾಷಣ ಮಾಡ್ಲಿಕ್ಕೆ ಹೊರಡಿಸಿದ್ರಿ. ಭಾರತ ವಿರೋಧಿಯಾದಂತ ಧೋರಣೆಯನ್ನ ಇಟ್ಟುಕೊಂಡಂತ ನಿತೀಶ್ ಕೌಲನ್ನ ಸರ್ಕಾರದ ಅತಿಥಿಯಾಗಿ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಹೇಗೆ ಭಾಷಣಕ್ಕೆ ನೀವು ಕರೆಸಿದ್ರಿ? ಈ ಮಾನಸಿಕತೆ ಇದ್ದ ಕಾರಣಕ್ಕೋಸ್ಕರನೇ ಇಷ್ಟೆಲ್ಲ ಘಟನೆಗಳು ಇವತ್ತು ನಡೀತಾ ಇರುವಂತದ್ದು.
ಸರ್ಕಾರ ತೀರ್ಮಾನ ಅದು.
ಮತ್ತೆ ಘಟನೆ ಆಯ್ತು.
ಅಧ್ಯಕ್ಷ.
ಬಿಜೆಪಿ ವಿರೋಧಿ
ಘಟನೆಯ ಕುರಿತಂತೆ ಒಂದ್ ನಿಮಿಷ ಮಾತಾಡ್ತೀನಿ, ನಾನು ಮುಗಿಸ್ಬಿಡ್ತೀನಿ, ನೀವು ಆಮೇಲೆ ಮಾತಾಡಿ. ನಾನು ನಿಮ್ಮ ಹೆಸರು ತಗೊಳ್ಳೇ ಇಲ್ಲ, ನಾನು ನಿಮ್ಮ ಹೆಸರು ತಗೊಳ್ಳೇ ಇಲ್ಲ.
ಅವರು, ಬಿಜೆಪಿ ವಿರೋಧಿ, ಸರ್ವಾಧಿಕಾರಿಯ ವಿರೋಧಿ.
ನೆಕ್ಸ್ಟ್ ರಿಪ್ಲೈ.
ನನ್ನ ಹೆಸರು ಅಂತಲ್ಲ, ಸರ್ಕಾರ.
ಅಲ್ಲ, ನಾವು ಪ್ರಜಾಪ್ರಭುತ್ವ.